ಪಾಪ ಮಂಜ, ಹೋಗಿ ಒಂದು 5 ರೂಪಾಯಿನವ 10 ರೂಪಾಯಿನವ ಎಲೆ ತಕೊಂಬೋಗಪ್ಪ. ಎಲ್ಲಿಲ್ಲ ಬ್ಯಾಗೇಂದನ ಎಲೆ ಅಡ್ಕಿಲ್ಲ, ಹಾಕ್ಯಂಬದಲ್ಲೇ ಬಾಯಿ ಪಿಟ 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 ಅಂತೈತಿ. ಹೋಗಪ್ಪ ತಕೊಂಬ.
ಹೋಗ್ತೀನಿ. ಮತ್ತೀಗ ನಂಗೂ 10 ರೂಪಾಯಿ ಕೊಡ್ಬೇಕು ನೀನು ಕುರ್ಕುರೆ ತಕೊಂಬಕ್ಕೆ, ಹಂಗಾರೆ ಹೋಗ್ತೀನಿ.
ಅಂತಾಗಿಲ್ಲ ಕಣಪ್ಪ ದುಡ್ಡು, ನಂತಾಗೆ 10 ರೂಪಾಯಿ ಆಟನೇ ಇರೋದು. ಹೋಗು ಈಗ ತಕೊಂಬ, ಇನ್ನೊಂದ್ ದಿವ್ಸ ಕೊಡ್ತೀನಿ. ತಕೊಂಬ ಅಂತ ಈಗ ಕುರ್ಕುರೆನ. ವಾ ಸುಮ್ಕಿರತ್ತೆ, ಯಾತು ಕೊಡ್ಬೇಡ. ಕುರ್ಕುರೆ ತಿಂದು ಆಮೇಕೆ ಕೆಮ್ಮು ಅಂತ ಬರ್ತಾನೆ. ಕೆಮ್ಮಿನ ಸಿರಪ್ ಹಾಕಂಗಿಲ್ಲ ಏನಿಲ್ಲ. ಟಿಬಾಗೆಲ್ಲ ಹೇಳ್ತಿಲ್ವೇ? ಹಾಂ, ಕೆಮ್ಮಿನ ಸಿರಪ್ ಹಾಕ್ಬೇಡ್ರಿ ಅಂತಾನ ಸಣ್ಣ ಮಕ್ಳಿಗೆ. ಆಮೇಕೆ ಸಿರಪ್ ಹಾಕಿ ಏನಾರು ಆದ್ರೆ ಹೆಚ್ಚು ಕಮ್ಮಿ. ಏನು ಬೇಡ ಸುಮ್ಕಿರು. ಏನು ಬೇಡ, ಕೊಟ್ ಕಳಿಸ್ಬೇಡ ನಿನ್ ದುಡ್ಡ ಕುರ್ಕುರೆ ತಕೊಂಬಕ್ಕೆ. ನೋಡಪ್ಪ, ನಿಮ್ಮ ಅಮ್ಮಯ್ಯ ಒಳಗಿಂದಾನೆ ಬೈತಾವಳೆ. ಬೇಡ ಸುಮ್ಕಿರು. ಇವಾಗ ಕೆಮ್ಮು ಪಮ್ಮು ಆದ್ರೆ ಸಿರಪ್ ಹಾಕಂಗಿಲ್ವಂತೆ. ಡಾಕ್ಟ್ರ್ ಕೇಳಿ ಹಾಕ್ಬೇಕು ಅಮ್ಮಕ್ಕಿಂದಾನ. ಹೇಳ್ತಿಲ್ವೇ ಟೀಬಾಗೆಲ್ಲನ? ಏನು ಬೇಡ ಸುಮ್ಕಿರು. ಹೋಗಿ ಎಲ್ಲ ತಕೊಂಬ ಸಾಕು.
ಏನು ಆಗಲ್ಲ ಕೊಡಜ್ಜಿ, ತಕೊಂತೀನಿ, ಏನು ಆಗಲ್ಲ.
ಬ್ಯಾಡ ಕಣಪ್ಪ ಸುಮ್ಕಿರು, ಒಳ್ಳೇದಲ್ಲ ಅಂದ್ಮೇಲೆ ಅದು ಮಾಡಬ್ಯಾಡ್ದು. ಏನು ಬೇಡ ಸುಮ್ಕಿರು. ಏಯ್, ಒಂದು ಮಾತಿಗೆ ಹೇಳಿದ್ರೆ ಅರ್ಥವಾಗಲ್ವೇನ ನಿನಗೆ? ಬೇಡ ಅಂತ ಹೇಳಲ್ವೇ? ಹಾಂ, ಕೆಮ್ಮು ಪಮ್ಮ ಆಗ್ತೈತೆ ಅಂತನ? ಹಾಂ,
ಯಾಕಮ್ಮ ಹಂಗಾಡ್ತೀಯ? ಒಳ್ಳೇನೆ ಅವಜ್ಜಿ ದುಡ್ಡು ಕೊಟ್ರು.
ಹೇಳ್ದಷ್ಟು ಅರ್ಥ ಮಾಡ್ಕೋಬೇಕು, ಯಾಕೆ ಏನು ಅಂತ ಕೇಳಬಾರ್ದು. ಅತ್ತೆ ಆಮಕ್ಕಿಂದ ಇದನ್ನ ಸಾಯಂಕಾಲಕ್ಕೆ ಸಾರು ಮಾಡೋಕ್ಕೆ ಯಾತೂ ಇಲ್ಲ. ಅದಕ್ಕೆ ಹೋಗಿ ಹೊಲ್ತಕ್ಕೆ ಹೋಗಿ ಒಂದೆರಡು ಅಲಸಂದೆ ಕಾಳು ಇದ್ರೆ ಕಿತ್ಕೊಂಬೋಗತ್ತೆ. ಸಪ್ಪೆಸ್ರು ಮಾಡ್ತೀನಿ ಬಿಸೆದ. ಸಪ್ಪೆಸ್ರು ಮಾಡಿ ಬಿಸಿ ಮುದ್ದೆ ಮಾಡ್ತೀನಿ. ಒಕ್ಕಣೆ ಅಮ್ಮಯ್ಯ. ಯಾಕನ ಈ ಬಾಡ್ ಸಾರು, ಆಮಕ್ಕಿಂದ ಈ ಒಬ್ಬಟ್ಟಿನ ಸಾರು, ಈ ಹುಳಿ ಸಾರು ಅಂತನ ತಿಂದು ಬಾಯೆಲ್ಲ ಒಂದು ತರಕ್ಕಾಗೈತ್ ಕಣೆ. ಕಿತ್ಕೊಂಬತ್ತೀನಿ ಹೋಗಿ ನೋಡ್ತೀನಿ. ಮಾಡು ಸಾಯಂಕಾಲಕ್ಕೆ ಬಿಸಿ ಸಪ್ಪೆಸ್ರು ಮುದ್ದೆ ಮಾಡು. ನಿಮ್ಮ ಮಾಮ ಎತ್ಲಾಗ ಹೋತ ಏನೋ. ಹೇಳಿದ್ರೆ ಬೆಳಗ್ಗೆನೇನೆ ಒಂದು ದಿವಸ ಕಿತ್ಕೊಂಬರೋದು. ನೋಡ್ತೀನಿ ತಡಿ, ನಾನೇ ಹೋಗ್ತೀನಿ.
ಅಮ್ಮಣಿ ಮಾಲಾ, ಮಾಲಾ, ಒಂದ್ ನೀರು ತಕೊಂಬರಮ್ಮ ಇಲ್ಲಿ.
ಬಂದು ನೋಡತ್ತೆ ಮಾಮ. ಅಲ್ತಾಗೆ ಒಂದೆರಡು ಅಲಸಂದೆ ಕಾಳ ಕಿತ್ಕೊಂಬರಕ್ಕಿಲ್ವೇನಜ್ಜ? ಸಾಯಂಕಾಲಕ್ಕೆ ಸಪ್ಪೆಸ್ರು ಮಾಡಾಳು.
ಎಲೆ ಇವಳ, ಎಲ್ಲ ನನಗೆ ಹೇಳ್ತಿಯಲ್ಲಿ. ಹೋಗಿ ಮೇವು ಕುಯ್ಕೊಂಬರ ನಾನು, ಹೊಸ ಮೇಯ್ಸ್ಕೊಂಬರ ನಾನು, ಎಲ್ಲ ಮಾಡ್ತೀನಿ. ಹೋಗಿ ಹೊಲ್ತಾಗ ಏನು ಅಂತ ನೋಡಲ್ಲ.
ಒಂದೆರಡು ಕುಯ್ಕೊಂಬರಜ್ಜ, ಏನಾಗ್ತೈತೆ?
ಎಲೆ ಅಲ್ಲಿ ಒಂದು ಕಾಳನ ಇಲ್ಲ ಕಣಿ, ಎಲ್ಲ ಒಂದಿ ನೌಲು ಗಿಣಿ ಎಲ್ಲ ತಿಂದಾಕೇವಿ. ನಾನು ಬೆಳಗ್ಗೆ ಹೊತ್ನಾಗ ಹೋಗಿ ಕಾಯೋದೇ ಆಗೈತಿ.
ಅಲ್ಕಣಜ್ಜ, ಅವತ್ತೇನೆ ಒಂದ್ ಸೀರೆನ ಪರ್ದೆನ ಕಟ್ಟು ಆಮೇಲೆ ಒಂದ್ ಬೆದ್ರ ಗೊಂಬೆ ಮಾಡಿ ನೀರ್ಸು ಅಂತ ಹೇಳಿರ್ಲಿಲ್ಲ ನಿನಗೆ ನಾನು?
ಏ ಎಲ್ಲ ಮಾಡೈತಿ, ಎಲ್ಲ ಮಾಡಿರೂ ಆಟೆಯ ಏನು ಮಾಡೋಕ್ಕಾಗಲ್ಲ ಅವನ್ನ. ಹ್ಞೂ, ಬೆಳಗ್ಗೆ ಹೊತ್ನಾಗ ಸಂಜೆ ಹೊತ್ನಾಗ ಒಂಚೂರು ಕಾದ್ರೆ ಒಂದು ರೋಟ ಇದಕ್ಕೆ ಬರ್ತವೆ. ಹ್ಞೂ, ಅದಕ್ಕೆ ಸಾಯಂಕಾಲದ ಹೊತ್ನಾಗ ಅಲ್ಲೇ ಇದ್ದು ಬರ್ತೀನಿ ನಾನು. ಹ್ಞೂ, ನೀವು ಯಾರು ಹೊಲ್ತಕ್ಕೆ ಹೋಗ್ಬೇಡ್ರಿ, ನೋಡಬೇಡ್ರಿ.
ತಡಿ ಅಜ್ಜ, ನಾನು ಹಬ್ಬ ಅದು ಇದು ಮಾರ್ನಮಿ ಹಬ್ಬ ಅನ್ಕೊಂಡು ಇಲ್ಲೇ ಮಂತವಳೆ ಸೇರ್ಕೊಂಡಿದ್ದೀನಿ. ತಡಿ, ಹೋಗಿ ಬರ್ತೀನಿ ನಾನು ಒಂದ್ ರವಟ ಹೋಗಿ ನೋಡ್ಕೊಂಬರ್ತೀನಿ. ಎಲ್ಲ ಸಪ್ಪೆಸಿಗೆ ಅಲಸಂದೆ ಕಾಳು ಬೇಕಂತೆ, ಕುಯ್ಕೊಂಬರ್ತೀನಿ. ಹೋಗು ನೀರು ಇಸ್ಕೊಂಡ್ ಕುಡಿ, ನಾನು ಹೊಲ್ತಕ್ಕೆ ಹೋಗ್ತೀನಿ.
ಇವನ್ಯಾಕೆ ಹಿಂಗೆ ಮುಖ ಊಸ್ಕೊಂಡು ನಿಂತವನೆ? ಹಾಂ.
ಏ ಅವನಿಗೆಲ್ಲ ಕುರ್ಕುರೆ ಬೇಕಂತೆ, ಅದಕ್ಕೆ ಅವ್ರ ಅಮ್ಮ ಕೊಡಿಸ್ಬೇಡ ಕೆಮ್ಮಾಗ್ತೈತೆ ಅಂದ್ಲ, ಅದಕ್ಕೆ ಹಂಗೆ ನಿಂತವನಿ.
ಹ್ಞೂ, ಹೋಗು, ಹೋಗಿ ಅಲ್ಲಿ ಯಾವ್ದಾಗೆ ಹೋಗ್ತಾನ ಒಂದು ಕೊಡ್ಸ್ಕೊಂಡು ಕರ್ಕೊಂಡು ಹೋಗು. ಹ್ಞೂ, ಅವನೂ.
ಹ್ಞೂ ತಾತ, ನಾನು ಹೋಗ್ತೀನಿ ಅಜ್ಜಿ ಜೊತೆಗೆ. ಕುರ್ಕುರೆ ಕೊಡಿಸ್ತೈತೆ ಅಜ್ಜಿ. ನಡಿ ನಡಿ, ಹೋಗೋಣ ಹೋಗೋಣ ನಡಿ.
ಇದಕ್ಕೇನು ಕಮ್ಮಿ ಇಲ್ಲ. ನಡಿಯಲ್ಲ, ಇಸ್ಕೊಳ್ಳಲ್ಲ ನಿಮ್ಮ ಅಮ್ಮಂತಾಗೆ ಒಂದು ಕವರ್ನ ಒಂದು ಕೈ ಚೀಲನ ಬ್ಯಾಗ್ ಇಸ್ಕ, ಒಂದು ತಕೊಂಬರೋಣ, ಕುಯ್ಕೊಂಡು ಹಾಕ್ಕೊಂಬರೋಣ. ಅತ್ತೆ ಒಂದ್ ದಿವಸ ಹೆಚ್ಚಾಗಿ ಕುಯ್ಕೊಂಬ, ಬೆಳಗ್ಗೆಗೆ ಕಾಳು ಸುಳ್ಕೊಂಡು ಒಂದ್ ದಿವ್ಸ ಬಸ್ಸಾರು ಮಾಡ್ತೀನಿ, ಬಸ್ಸಾರ ಹುಳಿ ಸಾರು ಮಾಡಕ್ ಆಗ್ತೈತತ್ತ.
ಹ್ಞೂ, ಉಕ್ಕಣಿ ಅವೇನು ಒಣಕಾಳು ಏನು ಹಾಕಂಗೆ ಕಾಮಲ್ಲ. ಹ್ಞೂ, ಕುಯ್ಕೊಂಬ, ಹಸೆ ಕಾಳ ತಿನ್ನಣ. ಒಂದು ದಿವಸ ಸಪ್ಪೆಸ್ರು ಮಾಡಲಿ, ಒಂದು ದಿವ್ಸ ಸಾರು ಮಾಡ್ತಾಳತೆ. ಹ್ಞೂ, ಕುಯ್ಕೊಂಬೋಗಿ ಹೋಗಿ ಎದ್ದು.
ನಡಿ ಪಾಪ, ಹೋಗೋಣ ನಾವು. ಬಾರ್ ಪಾಪ, ಸರ್ ಸರ್ ನಾವು ಹೋಗ್ಬರೋಣ, ಇನ್ನ ಹೊತ್ತು ಮುಳುಗ್ತೈತೆ, ಇನ್ ಕತ್ಲಾಗುತ್ ಮಂತಕ್ ಹೋಗಕ್ಕೆ ಬಾ.
ಓ, ಏನು ಗುಂಡಜ್ಜಿರು, ಒತ್ತು ಮುಳುಗ್ತಾಗ ಹೊಲ್ತಕ್ ಹೋಗ್ತಿದ್ದೀರಾ?
ಏ ಯೋನ್ ಇಲ್ಕೊಂಡ್ ಬರಜ್ಜ, ನಮ್ಮ ಅಜ್ಜ ಒಂದೆರಡೆಲ್ಲ ಅಲಸಂದೆ ಕಾಳು ಹಾಕೈತಿ ಬಿಟ್ಟೆವಂತೆ, ಅದಕ್ಕೆ ಒಂಚೂರ ಸಪ್ಪೆಸಿ ಕುಯ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಯೋನಂದ್ರೆ ಅದೇನೋ ಎಲ್ಲವ ಗಿಣಿ ನೌಲು ಹಂದಿ ಎಲ್ಲ ತಿಂದಾಕಿವಿ ಅಂತ ಹೇಳ್ತಿತ್ತು, ಅಯ್ಯೋ ಆತು ಇಲ್ಲ ಅಂತನ, ಅದಕ್ಕೆ ನೋಡೋಣ ಒಂದ್ ಎರಡಿದ್ರೆ ಕುಯ್ಕೊಂಬರೋಣ ಅಂತ ಹೋಗ್ತಿದ್ದೀನಿ.
ಅಲೇ ಉಕ್ಕಣ್ ಗುಂಡಜ್ಜಿ, ಈಗ ಕಾಳು ಕಡ್ಡಿ ಕಸರು ಅಂತ ಏನು ಹಾಕ್ ಬಿಡಂಗಿಲ್ಲ. ಎಲ್ಲ ಬತ್ತವೆ, ಬಂದು ತಿದ್ಕೊಂಡು ಹೋಗ್ತಾವ ನುಣ್ಣಗೆ. ಈಗ ಅವನ್ನೇನು ಮಾಡಂಗಿಲ್ಲ ನಾವು, ಏನ್ ಮಾಡೋಣ? ಏನ್ ಮಾಡಿರು ನಾವು ಬರೋದ್ ತಪ್ಪಕ್ಕಿಲ್ವಲ್ಲ.
ಕಣ್ ಬೋರಜ್ಜ, ಏನು ಮಾಡಕ್ ಆಗಲ್ಲ, ಯಾಕಂದ್ರೆ ಅವಕ್ಕೂ ತಿಮ್ಮಕ್ಕೆ ಏನು ಆಹಾರ ಇಲ್ವಲ್ಲ, ಅದಕ್ಕೆ ಈ ಕಡೆಗ್ ಊರ್ ಕಡೆಗ್ ಬೋತಾವತ್ತ. ಏನ್ ಮಾಡಕ್ ಆಗ್ತೈತಿ? ಯೋನ ಇರೋದಾಗ ನಾವು ಒಂದಿಟ್ಟು ಉಳಿಸ್ಕೊಂಡು ತಿನ್ಬೇಕು ಅಷ್ಟೇ.
ಸರಿ ಆತು, ಹೋಗ್ರಿ, ಒತ್ತುಂಟೆ ಹೋಗಿ ಒತ್ತು ಮುಣ್ಕದ್ರಾಗ ಹೋಗ್ರಿ ಅತ್ ಮಂತಕ್ಕೆ ಬಿಡಿಸ್ಕೊಂಡು. ಇವನು ಬೇರೆ ಕರ್ಕೊಂಬಂದಿದ್ಯಾ, ಹೋಗ್ ಹೋಗ್ ಸರ್ ಸರ್ನ.
ಹೋಗ್ತಿಕೊಂಡ್ ಬೋರಜ್ಜ. ನಡಿಲ್ಲ ಪಾಪ, ಸರ್ ಸರ್ ಹೋಗೋಣ. ನೀನ್ ಕುರ್ಕುರೆ ತಿನ್ಕೊಂಡು ಹಿಂಗೆ ಹಿಂದ್ ಕುಳ್ಕೋಬೇಡ, ನಡಿ ಬಾಗ ಬಾಗ.
ಅಜಯ್ ಅಜಯ್, ಬಾ ಬಾ ಇಲ್ಲಿ, ನೋಡಲ್ಲಿ ನಮ್ಮ ಅಳ್ತವ ಯಾರೋ ಇರಂಗವ್ರೆ. ನೋಡ್ ಬಾ ಇಲ್ಲಿ.
ಎಲ್ಲಲ್ಲ ಪಾಪ, ಯಾರವರಲ್ಲ ಎಲ್ಲಲ್ಲ, ನನಗೆ ಕಾಣ್ತಿಲ್ಲ. ಹಾ.
ಏ ಬಾರಜ್ಜಿ ಇಲ್ಲಿ, ಇಲ್ಲೇ ನೋಡ್ ಬಾ ಇಲ್ಲಿ. ನೀನ್ ಕಾಣ್ತಿಲ್ಲ, ಹತ್ರಕ್ ಬಾ ಇಲ್ಲಿ.
ಹ್ಞೂ ಕಣಲ್ಲ ಪಾಪ, ಯಾರು ಐರಂಗವ್ರೆ, ಯಾರನೋ ಸಂಜೆ ಆಯ್ತಲ್ಲ, ಕಿತ್ಕೊಂಡು ಹೋಗಕ್ ಬಂದವ್ರೆ. ಅಲಸಂದೆ ಕಾಯ ನೋಡೋಣ ನಡಿ, ಹೋಗೋಣ. ಹ್ಞೂ ಲಕ್ಷ್ಮಕ್ಕಯ್ಯ, ಹಾಂ ಗುಂಡಜರ ಹೊಲ್ದಾಗೆ ಬೋಲ್ಸನಕವೆ ಅಲ್ವೇ ಅಲಸಂದೆ ಕಾಯಿ? ಹಾಂ ಹ್ಞೂ ಸನಕ್ ಬಿಟ್ಟವಿ. ಹ್ಞೂ
ಏ ಹ್ಞೂ ಸಣ್ಣಕೇನೋ ಬಿಟ್ಟವೆ ನೋಡು. ಓಸಂದು ಗಿಣಿ ನವಲು ಎಲ್ಲ ತಿಂದಾಕ್ತಾವೆ. ಆಕೆ ರಾತ್ರಿ ಹೊತ್ನಾಗ ಹಂದಿ ಬೇರೆ ಬರ್ತಾವಂತೆ, ಒಂದಿನ ತಿಂದಾಕ್ತಾವೆ. ಏನ್ ಮಾಡಕತ್ತೆ ಕಿತ್ಕ ಸರ್ಸರ್ನ ಆಕಿಂದ ಯಾರನ್ನ ಬಂದ್ಗಿಂದರು.
ಹ್ಞೂ ನಾನೇನೋ ಒಂದು ದಿವಸ ಹೆಚ್ಚಾಗಿ ಕಿತ್ಕೊಂತಿದ್ದೀನಿ. ಹ್ಞೂ ನಾಳೆಗೆ ಒಂದೆರಡು ಹುಳಿ ಸಾರು ಮಾಡಕ್ಕೆ ಆಗ್ತೈತೆ ಅಂತಾನ. ನೀನು ಕಿತ್ಕ ಜಾಸ್ತಿ ಜಾಸ್ತಿನ.
ಏ ಹ್ಞೂ ನಾನು ಆಲೆ ಅಲ್ಲಿ ಕಿತ್ಕೊಂಡು ಹಾಕಿದ್ದೀನಿ ನೋಡು. ಆಮಕಿಂದ ಸರಕ್ನ ಕಿತ್ಕೊಂಡು ಹೋಗೋಣ ಅಂತನ ಅಲ್ಲಿ ಗುಡ್ಡೆ ಹಾಕಿದ್ದೀನಿ ನೋಡು.
ಹ್ಞೂ ಕಣ ಲಕ್ಷ್ಮಕ್ಕ, ನೀನು ಬೋಲ್ಸನಕ್ಕೆ ಜಾಸ್ತಿನೇ ಕಿತ್ಕೊಂಡಿದ್ಯಾ? ಹ್ಞೂ
ಏ ಕಿತ್ಕ ಒಂದ್ ದಿವಸ ಜಾಸ್ತಿನೇನೆ. ಏನು ಗೊತ್ತಾಗಲ್ಲ, ಎಲ್ಲ ನವಲು ಹಂದಿ ಗಿಣಿ ತಿನ್ಕೊಂಡು ಹೋಗಿವೆ ಅಂತ ಅನ್ಕೊಂತಾರೆ. ಏನಾಗಲ್ಲ ಕಿತ್ಕ.
ಏ ಹ್ಞೂ ನಾನು ಅದಕ್ಕೇನೆ ಒಂದು ದಿವಸ ಸಾನೇನೆ ಕಿತ್ಕೊಂತೀನಿ. ಈಗ ಒಂಚೂರ ಸಪ್ಪೆಸರು ಮಾಡಿಬಿಟ್ಟು ಬಿಸಿ ಮುದ್ದೆ ಮಾಡ್ತೀನಿ. ಬೆಳಗ್ಗೆಗೆ ಹುಳಿ ಸಾರು ಮಾಡ್ತೀನಿ. ಹೊಸೆ ಕಾಳು ಹುಳಿ ಸಾರು ಬೋಲ್ಸನಕ್ಕಿರ್ತೈತಿ. ಮುದ್ದೆ ಮಾಡಿರಂತೂ ಇನ್ನೊಂದು ಮುದ್ದೆ ಉಣ್ಣೋಣ ಅನ್ನಂಗಿರ್ತೈತಿ ಕಣಿ. ಹ್ಞೂ ಹಂಗೆ ಮಾಡ್ತೀನಿ ನಾನು.
ನೋಡ್ದೆ ಜಾನಿದ್ರು ಈ ಗಿಣಿ ನವಲು ಏನಾರ ಎದ್ರಕಂತವೆ ನೋಡು. ಹೆಂಗ್ ಹತ್ತತ್ರಕ್ಕೆ ಬರ್ತವೆ.
ಅಯ್ಯೋ ಅವಕ್ಕೆ ತಿಮ್ಮಕ್ಕೆ ಎಲ್ಲೂ ಆಹಾರ ಇಲ್ಲ, ಇನ್ನೋನೆ ಮಾಡ್ತವೆ. ಹ್ಞೂ ಬತ್ತಾವ ಈ ಕಡಿಕೆ. ಹ್ಞೂ ಹೊಲ್ಮಾಳ ಕಡಿಕೆ.
ಜಯಕ್ಕ, ಯಾರೋ ಬರೋದು ಸಪ್ಳ ಆಗ್ತಿಲ್ವೇ ನಿನಗೆ, ಕೇಳಿಸ್ತಿಲ್ವೇ?
ಏ ಯಾರ ಕೂಲೆ ಪಾಲೆ ಹೋಗಾರು ಹೋಗ್ತಾವ್ರಿ. ಹ್ಞೂ ಬಿಡ್ಸ್ಕ ನೀನು ಜಲ್ದಿನ ಹೋಗ. ಏಯ್ ಏಯ್ ಏ ಲಕ್ಷ್ಮಿ, ಏಯ್ ಜಯಕ್ಕ, ಹಾಂ ನಿಮ್ಗೇನಾನ ಬೈಗಿ ಐತೇನೆ? ಹಾಂ ಯಾರನ ಬಂದ್ರೆ ಏನಾನ ಅಂದರು? ಹಾಂ ಕಂಡರೊಲ್ದಾಗೆ ಹೆಂಗ್ ಕಿತ್ಕೊಂಡು ಹೋಗೋದಮ್ಮದೇನಾರ ಭಯ ಐತೆ ನಿಮಗೆ? ಹಾಂ
ಗುಂಡಕಯ್ಯ, ನೀ ಯಾವಾಗ ಬಂದೆ? ನೀನು ಹೊಲ್ತಕ್ ಬಂದೆ ಏಟತ್ನಾಗ? ಸಂಜೆ ಐತೆ, ಹೊತ್ ಮುಣಕೈತೆ.
ಹ್ಞೂ ಹೊತ್ತು ಮುಣಗ್ತಕ್ ಬಂದ್ರೆ ಅಲ್ವೇ ಗೊತ್ತಾಗೋದು ಕಳ್ರು ಏನು ಅಂತ ಎತ್ತ ಅಂತಾನ. ಹಾಂ ಏಯ್ ಏ ಗುಂಡಮ್ಮ, ಏನಿಲ್ಲ, ನಾವು ಈ ಕಡೆಗೆ ಹೋಗ್ತಿದ್ವಾ, ನಿಮ್ಮ ಹೊಲ್ದಾಗೆ ಬೊಲೆ ಗಿಣಿ ನವಲು ಎಲ್ಲ ತಿಂತಿದ್ವಲ್ಲ, ಓಡ್ಸನಿ ಅಂತನ ಬಂದ್ವಿ ಈ ಕಡೆಗೆ. ಎಳೆಕಾಳು ಸನಕವೇ ಒಂದೆರಡು ಬಿಡಿಸ್ಕೊಂಡು ತಿಮ್ಮನ ಅಂತನ ತಿಂತಿದ್ವಿ ಅಷ್ಟೇನೆ. ಹ್ಞೂ ಹ್ಞೂ ಬಿಡಿಸ್ಕೊಂಡ್ ತಿಮ್ಮರು ಹಿಂಗೆ ರಾಶಿ ರಾಶಿ ಹಾಕೊಂಡು ಕುಕ್ಕಂತಾರೆ ಅಲ್ವೇನೆ? ಆ ಏ ಗುಂಡಮ್ಮ, ನಿನ್ ಮಾತಾ ನೀನು ವಾಪಸ್ ತಕ ಕಳ್ರು ಅಂತಾನ. ಹ್ಞೂ ನಮ್ಮ ಹೊಲ್ದಾಗು ಮಸ್ತಾಗವೆ, ಯೋನ ಆದಕ್ ಬತ್ತಿದ್ವಲ್ಲ ಎಳೆಕಾಳು ತಿಮ್ಮಕ್ ಸನಕವೆ ಅಂತಾನ ಬಂದ್ವಿ ಈ ಕಡೆಗೆ. ಹ್ಞೂ ನೀನೇನು ಹಂಗಂತೀಯ? ಆ ಹ್ಞೂ ಕಳ್ರು ಸಿಕ್ಕಾಕಂದ್ಮೇಲೆ ಹಿಂಗೆ ಓಳೋದು. ಹ್ಞೂ
ಯಾ ಗುಂಡಕಯ್ಯ, ಏನಿಲ್ಲ ಹೇಳ್ತಿಲ್ವ ಜಯಕ್ಕಯ್ಯ? ಹಂಗೇನೆ ಒಂದೆರಡು ಕಾಳ ತಿಮ್ಮಕ್ಕೆ ತಕೊಂಡ್ವಿ ಅಷ್ಟೇನೆ. ಆಮಕಿಂದ ಸಂಜೆಗೆ ಒಂದೀಟ ಸಪ್ಪೆಸ್ರು ಮಾಡೋಣ ಅಂತಾನ ನಾಲ್ಕು ಕಾಳು ಕಿತ್ಕೊಂಡಿದ್ದೀವಿ ಅಷ್ಟೇನೆ. ನಾನು ಜಯಕ್ಕ ಎರಡೆರಡು ಇಡಿ ಒಂದೊಂದ್ ಇಡಿ ತಕೊಂಡ್ ಹೋಗ್ತೀವಿ ಅಷ್ಟೇನೆ. ನಾವೇನು ಹಂಗ್ ಕಿತ್ಕೊಂತಿಲ್ಲ.
ನೋಡ್ತಾ ಇದ್ದೀನಲ್ಲೇ ಹೆಂಗ್ ಕಿತ್ಕೊಂತಿದ್ದೀರ ಅಂತನ ರಾಸಿ ಗುಡ್ಡೆ ಹಾಕಿದ್ದೀರೋ. ಈಗ್ಲೇ ನವಲು ಗಿಣಿ ಎಲ್ಲ ಬಿಡಲ್ಲ ಅಂತ ನಾವಂತೀವಿ. ಅದ್ರಾಗೆ ನಿಮ್ದು ಜನದ್ ಬೇರೆನೆ. ನಮ್ಮಜ್ಜ ಬೆಳಗ್ಗೆ ಹೊತ್ನ ಅಂತ ಹೊತ್ರನಾಗ ಬಂದ ಸಾಯಂಕಾಲ ತನಕ ಕಾಯ್ಕೊಂಡ್ ಕುಕ್ಕಂತಾನೆ, ಹಂಗಾದ್ರೂ ನೀವು ಬತ್ತೀರಲ್ಲೇ.
ಏ ಗುಂಡಕಯ್ಯ, ಹೇಳ್ತಿದ್ದೀನಿ, ಹಂಗೇನಿಲ್ಲ, ಈ ಒಂದ್ ದಿವಸ ಕಿತ್ಕೊಂಡಿರೋದು ಅಂತಾನ ನೀನೇ ನಮ್ಮ ಹಿಂಗಾಡ್ತಿ ಹಂಗೇನೆ. ಓ ಬಾ, ಅಲ್ಲೂ ನಮ್ಮಲ್ತಾಗವೆ, ಕಿತ್ಕೊಂಡು ಹೋಗಿವಂತೆ. ಏನ್ ಹಂಗಾಡ್ತಿ ಹಂಗೇನೆ.
ಯಾತು ಹಂಗ ಆಡೋದೇನಿಲ್ಲ, ಬಿಟ್ಟು ಹೊಳ್ರಿ ಈಗ ಸುಮ್ಕೆ. ಓ ಏನ್ ಹಂಗೇನೆ, ನಾವು ಏನೋ ಒಂದಿಷ್ಟು ಸೊಸೆ ಕಾಳು ತಿಮ್ಮನ, ಆಮ್ಯಾಕಿಂದ ಒಣಕಾಳಾದ್ರೆ ಒಂದಿಷ್ಟು ಹಪ್ಳಕ್ಕೆ ಆಗ್ತವೆ ಅಂತ ನಾವು ಇಕ್ಕೊಂಡ್ರೆ ನೀವು ಎಲ್ಲ ಹಿಂಗೆ ಕದ್ದಂಗ್ ಕಾಣ್ದಂಗೆ ಕಿತ್ಕೊಂಡ್ ಕಿತ್ಕೊಂಡ್ ಹೋಗ್ರಿ. ಹೆಂಗೆ? ಏಯ್ ಬಾರೆ ಲಕ್ಷ್ಮಿ, ಹೋಗೋಣ. ಓಹೋ ಏನ್ ಹಂಗೆ ಇವಳ್ದೆ ಗುಂಡಮ್ಮನ್ ಸೀಮಾಗಿಲ್ಲದ ಹೊಲ ಐತಿ ಅಮ್ಮ ಹಂಗ ಆಡ್ತಾಳ ಹಂಗೇನೆ. ಬಾರಿ, ಅಲ್ಲಿ ನಮ್ದ್ರಾಗ ಹೋಯ್ತೆ, ಅಲ್ಲೇ ಕಿತ್ಕೊಂಡು ಹೋಗೋಣ ನಡಿ.
ನಡಿದೆ ಕಯ್ಯ, ಅಲ್ಲೇ ಕಿತ್ಕೊಂಡು ಹೋಗೋಣ ನಾವು. ಏನ್ ಹಂಗೆ. ನೋಡಜ್ಜಿ ಹೆಂಗೆ ರಾಸ್ ಹಾಕ್ಯವ್ರಲ್ಲಜ್ಜಿ, ಕಿತ್ಕೊಂಡು ಗುಡ್ಡೆ ಹಾಕ್ಯವ್ರೆ. ನಾವ್ ಬರ್ದಿದ್ರೆ ಎಲ್ಲ ಹಾಕೊಂಡು ಹಂಗೆ ತಕೊಂಡು ಹೋಗ್ಬಿಡೋರು ಅಲ್ವೇ?
ಉಕ್ಕಣು ಈಗ ನೋಡು, ಈಗ ಪ್ರಾಣಿ ಪಕ್ಷಿಗಳು ಕಾಯ್ದಲ್ದಲ್ಲೇ ಈ ಜನನು ಕಾಯ್ಬೇಕು ನಾವು. ಏನೋ ಒಂದಿಡಿ ಹಾಕ್ಕೊಂಡು ತಿಮ್ಮನ ಅಂತ ನಾವ್ ಹಾಕ್ಕೊಂಡ್ರೆ ಇವ್ರು ಇಂಥ ಕೆಲಸ ಮಾಡ್ತಾರೆ ಬದುಕ.
ತಕ್ಕಳಜ್ಜಿ, ಇಲ್ಲೇ ಕಿತ್ತಾಕ್ಯವ್ರಲ್ಲ, ಇವನ್ನ ಹಾಕ್ಯಳಜ್ಜಿ ಕವರೊಳಕ್ಕೆ ತಗೊಂಡ್ ಹೋಗೋಣ.
ಇನ್ನೇನು ಇವನ್ನ ಬಿಡದೆ ಹಾಕ್ಕೊಂಡು ಹೋಗೋದು, ಇವನ್ನೇ ಕಿತ್ಕೊಂಡು ಕಿತ್ ಕೀಳ ತಪ್ಪು ನಮಗೆ. ನಡಿ ಹೋಗೋಣ.
ಅಜ್ಜಿ ಅಜ್ಜಿ ನೋಡಜ್ಜಿ, ಅಲ್ಲಿ ನೋಲು ಯೋಸಂದವೆ. ಅಲ್ಲಿ ನವಿಲು ಕರಿ ಬಿದ್ದಿದ್ರೆ ಹುಡ್ಕೊಂಡ್ ಬರ್ತೀನಿ ತಡಿಯಜ್ಜಿ, ಹೋಗೋಣ. ನೋಡಲ್ಲಿ, ಅದು ಬೆದ್ರುಗೊಂಬ ಗಿಣಿ ಹೆಂಗ್ ಕುಂತೈತೆ ನೋಡು.
ಏಯ್ ನಡೀತಿಲ್ವ ಮಂಟಕ್ಕೆ? ಅವ್ರಿಗೆ ಬೈದಿ ಸಾಲ್ದು ಅಂತ ಇವ್ರಿಗೂ ಬೈಬೇಕೇನ ಈಗ? ಗೊತ್ತಾಗಿರೋ ಸಾಲ್ದೆ. ಇನ್ನೊಂದು ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಕತ್ಲಾಗ್ತೈತಿ, ಏನೋ ನವಿಲ್ಗರಿ ಹಿಡ್ಕೊಂತಾನಂತೆ. ನಡಿ ಮಂಟಕ್ಕೆ ಹೋಗೋಣ.
ಬಿಡು ಹೋಗಿ, ಬಾ ಹೋಗೋಣ ಮಂಟಕ್ಕೆ.
ನೋಡ್ರಪ್ಪ, ನಿಮ್ಮ ಹಳ್ಳಿಗಳ ಕಡೆಗೂ ಹಿಂಗೇನೆ ಏನಾರ ಅಲಸಂದೆ ಕಾಳು, ಹೆಸ್ರು ಕಾಳು, ಕಾಳು ಕಡ್ಡಿ ಹಾಕಿರ್ತಾವ, ನೋವು ಗಿಣಿ ಎಲ್ಲ ಬಂದು ಹಿಂಗೆ ತಿಂದು ಹೋಗ್ತವೆ. ಹಂಗೆ ಈಗ ಪ್ರಾಣಿ ಪಕ್ಷಿನೂ ಕಾಯ್ಬೇಕು, ಹಂಗೆ ಜನಗಳ್ನು ಕಾಯಂಗ ಆಗೈತಿ ಈಗ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ನೋಡಿ ಅಂತ ಕೇಳ್ತೀನಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಧನ್ಯವಾದಗಳು.
ಅಜ್ಜಿ, ನೀನ್ ಹಿಂಗೆ ಸಿಟ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿದವ್ರು ಮಾಡ್ತಾರೆ. ನೀನು ಒಂಚೂರ ನಗ್ ನಗ್ತಾ ಕೇಳ್ಬೇಕಪ್ಪ.
ಅವ್ರಿಗೂ ಗೊತ್ತಾಗ್ತೈತೆ ಹೇಳು. ವಿಡಿಯೋ ನೋಡಿದ್ರೆ ಗೊತ್ತಾಗಲ್ವೇ? ಎಲ್ಲ ಬಂದು ಕತ್ ಕಿತ್ಕೊಂಡು ಹೋಗ್ತಾರೆ ಅಂತ ಗುಂಡಜ್ಜಿಗೆ ಸಿಟ್ಟು ಬಂದೈತೆ ಅಂತನ ಗೊತ್ತು ಅವ್ರಿಗೂ. ಗೊತ್ತಾಗ್ತೈತೆ ಹೇಳು.
ನಮ್ಮ ಅಜ್ಜಿ ಸಿಟ್ಕೊಂಡೈತೆ ಅಂತನ ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ಆಮೇಕಿಂದ ನಾನೇ ಕೇಳ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.